ಹಾಯ್, ಹೆಲೋ, ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರಿಗೆಲ್ಲ ಗಾಂಧಾರಿ ಮೆಣಸು, ಜೀರಿಗೆ ಮೆಣಸು ಅಂದರೆ ಗೊತ್ತುಂಟು? ಕೆಲವರಿಗೆ ಗೊತ್ತಿರ್ತದೆ, ಕೆಲವರಿಗೆ ಗೊತ್ತಿರುವುದಿಲ್ಲ. ಯಾಕೆಂದರೆ ಹಳ್ಳಿಯಲ್ಲಿದ್ದವರಿಗೆ ಹೆಚ್ಚಾಗಿ ಗೊತ್ತಿರ್ತದೆ ಅಲ್ವಾ? ಈ ಗಾಂಧಾರಿ ಮೆಣಸಲ್ಲಿ ತುಂಬ ಔಷಧೀಯ ಗುಣಗಳಿವೆ. ಗಾಂಧಾರಿ ಮೆಣಸು ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಹಲ್ಲು ನೋವಿಗೆ ಇದನ್ನು ಮನೆಮದ್ದಾಗಿ ಬಳಸ್ತಾರೆ. ಗಾಂಧಾರಿ ಮೆಣಸು ತಿನ್ನುವುದರಿಂದ ಸಂಧಿವಾತ, ಸ್ನಾಯು ಸೆಳೆತ ಸಮಸ್ಯೆ ಕಾಡುವುದಿಲ್ಲ. ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡುತ್ತದೆ. ರೋಗಾಣುಗಳ ವಿರುದ್ಧ ಹೋರಾಡುತ್ತದೆ. ಕೈಕಾಲುಗಳಲ್ಲಿ ಗುಳ್ಳೆ, ಊತ ಕಾಣಿಸಿಕೊಂಡರೆ ಈ ಗಾಂಧಾರಿ ಮೆಣಸನ್ನು ಸಾಂಬಾರು ಪದಾರ್ಥವಾಗಿ ತಿನ್ನುವುದರಿಂದ ಊತ ಕಡಿಮೆಯಾಗುತ್ತದೆ, ಗುಳ್ಳೆಗಳು ಕಡಿಮೆಯಾಗುತ್ತದೆ. ಈ ಜೀರಿಗೆ ಮೆಣಸು ಹೃದಯದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ದೇಹದಲ್ಲಿ ಬೊಜ್ಜು ಬರುವುದನ್ನು ತಡೆಗಟ್ಟುತ್ತದೆ ಈ ಗಾಂಧಾರಿ ಮೆಣಸು. ಮತ್ತು ಬಾಣಂತಿಯರಿಗೆ ಈ ಗಿಡದ ಕಾಂಡದ ಕಾಂಡದ ಬೇರು, ಎಲೆ, ತೊಗಟೆಯಿಂದ ಕಷಾಯ ಮಾಡಿ ಕೊಡ್ತಾರಂತೆ. ಅಂದರೆ ಸೊಂಟ ನೋವಿಗೆ ಎಲ್ಲ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ ತಿಳಿದವರು. ಮತ್ತು ಕೊಡಗಿನವರು ಈ ಗಾಂಧಾರಿ ಮೆಣಸಿನಿಂದ ವೈನ್ ತಯಾರಿಸ್ತಾರೆ. ಪೋರ್ಕ್ ಪದಾರ್ಥ ಮಾಡುವವರು, ಅಂದರೆ ಹಂದಿ ಪದಾರ್ಥ ಮಾಡುವವರು ಹೆಚ್ಚಾಗಿ ಕಾಯಿ ಮೆಣಸಿನ ಬದಲು ಈ ಗಾಂಧಾರಿ ಮೆಣಸನ್ನೇ ಬಳಸ್ತಾರೆ. ಯಾಕೆಂದರೆ ಅಷ್ಟು ಟೇಸ್ಟಾಗಿರ್ತದೆ ಆ ಪದಾರ್ಥ. ಇದರಲ್ಲಿರುವ ಅದ್ಭುತ ಆರೋಗ್ಯಕರ ಗುಣಗಳನ್ನು ತಿಳಿದ ಮೇಲೆ ಜನರು ಜಾಸ್ತಿ ಅಡುಗೆಗಳಲ್ಲಿ ಬಳಸ್ತಾರೆ. ಜಾಯಿಂಟ್ ಪೇಯ್ನ್ ಬರೋದಿಲ್ಲ, ಕೊಲೆಸ್ಟ್ರಾಲ್ ಬರೋದಿಲ್ಲ ಈ ಮೆಣಸನ್ನು ಬಳಸಿ ಅಡುಗೆಯಲ್ಲಿ ತಿನ್ನುವುದರಿಂದ. ಮಾಂಸ ಪದಾರ್ಥಗಳಲ್ಲಿ ಹೆಚ್ಚಾಗಿ ಬಳಸ್ತಾರೆ ಎಲ್ಲರೂ. ಈ ಮೆಣಸಿಗೆ ನೂರು ಗ್ರಾಮ್ಗೆ ನೂರೈವತ್ತು ರೂಪಾಯಿ ತಗೊಳ್ತಾರೆ. ಒಂದು ಕೆ ಜಿಗೆ ಸಾವಿರದ ಐನೂರು ತಗೊಳ್ತಾರೆ. ಒಂದೊಂದು ಕಡೆ ಒಂದೊಂದು ರೇಟ್ ಉಂಟು ಇದಕ್ಕೆ. ಕೆಲವರು ಜಾಸ್ತಿ ಹೇಳ್ತಾರೆ, ಕೆಲವರು ಕಡಿಮೆ ಹೇಳ್ತಾರೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಬೆಳಿಗ್ಗೆ ಅಥವಾ ಬೆಳಿಗ್ಗೆ ಒಂದು, ಸಂಜೆ ಒಂದು, ಒಂದೊಂದು ತಗೊಂಡ್ರೆ ಇದು ಗ್ಯಾಸ್ಟ್ರಿಕ್ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ ತಿಳಿದವರು. ಈ ಗಾಂಧಾರಿ ಮೆಣಸಿನಿಂದ ಉಪ್ಪಿನಕಾಯಿ ಕೂಡ ಮಾಡ್ತಾರೆ. ಮತ್ತು ವೈನ್ಸಿಗೆ ಭಾರಿ ಒಳ್ಳೆಯದು ಅಂತ ಹೇಳ್ತಾರೆ, ಆರೋಗ್ಯಕ್ಕೆ ಭಾರಿ ಒಳ್ಳೆಯದು ಆ ವೈನ್ ಕುಡಿದ್ರೆ ಅಂತ. ನಾವೇ ಪುಣ್ಯವಂತರು, ಯಾಕೆಂದರೆ ನಮ್ಮ ಮನೆ ಸುತ್ತಮುತ್ತನೇ ಈ ಗಿಡ ಇರುತ್ತದೆ. ಈ ಗಿಡ ನೆಟ್ಟರೆ ಬದುಕೋದು ಕಡಿಮೆ, ಯಾಕೆಂದರೆ ಸಹಜವಾಗಿ ಅದರಷ್ಟು ಪಾಡಿಗೆ ಅದು ಬೆಳೆದರೆ ಬೇಕಾದಷ್ಟು ಮೆಣಸು ಸಿಗ್ತದೆ. ನಾವು ನೆಟ್ಟರೆ ಬದುಕೋದು ಕಡಿಮೆ ಸ್ವಲ್ಪ. ಏನೇ ಆಗಲಿ ಈ ರೀತಿ ನ್ಯಾಚುರಲಾಗಿ ಸಿಗುವ ಮೆಣಸನ್ನು ಬಳಸಿಕೊಂಡು ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳೋಣ ಅಲ್ವ. ನಾನು ತುಂಬ ಸಮಯದಿಂದ ಈ ಮೆಣಸನ್ನು ಊರಿಗೆ ಹೋದಾಗ ತಗೊಂಡು ಬಂದು ಬಳಸ್ತಾ ಇದ್ದೇನೆ. ಕಾಯಿ ಮೆಣಸಿನ ಬದಲು ಇದನ್ನೇ ಬಳಸ್ತಾ ಇದ್ದೇನೆ. ಯಾಕೆಂದರೆ ಇದರ ಮಹತ್ವ ನನಗೆ ಗೊತ್ತಿದೆ, ಅದಕ್ಕೆ ಬಳಸ್ತಾ ಇದ್ದೇನೆ. ನಾನು ಊರಿಗೆ ಹೋದಾಗ ಹೋದಾಗ ತಗೊಂಡು ಬರ್ತೇನೆ. ಈಗ ನಿನ್ನೆ ಮೊನ್ನೆ ಹೋದವಳು ಹೀಗೆ ತಗೊಂಡು ಬಂದಿದ್ದೇನೆ ಗಿಡದ ವೀಡಿಯೋ ಮತ್ತು ಇದನ್ನು.
ಈ ಮೆಣಸು ತುಂಬ ಖಾರ ಇರ್ತದೆ, ನೋಡಿಕೊಂಡು ಹಾಕಿ. ಕಾಯಿ ಮೆಣಸಿನ ಬದಲು ಇದನ್ನೇ ಬಳಸಿಕೊಂಡು ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಿ. ಎಲ್ಲರ ಮನೆಯಲ್ಲೂ ಅಡಿಕೆ ತೋಟ ಇದ್ದರೆ ಅದು ಅಡಿಕೆ ತೋಟದಲ್ಲಿ ಇದ್ದೇ ಇರ್ತದೆ, ಎಲ್ಲ ಕಡೆ ಇರ್ತದೆ, ತುಂಬ ಗಿಡ ಇರ್ತದೆ. ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ಮೆಣಸಿನ ಬಗ್ಗೆ ಏನಾದರೂ ಮಾತಾಡಲಿಕ್ಕೆ ಇದ್ದರೆ ನೀವು ಕಮೆಂಟ್ ಮಾಡಿ. ನನಗೆ ಗೊತ್ತಿರೋದು ನಿಮಗೆ ಹೇಳ್ತೇನೆ, ನಿಮಗೆ ಗೊತ್ತಿರೋದು ನನಗೆ ಹೇಳಿದರೆ ಎಲ್ಲ ಏನಾದರೂ ಅರ್ಥ ಆಗ್ತದೆ ಒಬ್ಬರಿಗೊಬ್ಬರು ಅಲ್ವಾ? ನಿಮ್ಮ ಸಪೋರ್ಟು ನನ್ನ ಈ ಚಾನೆಲ್ಗೆ ಇದ್ದರೆ ನನಗೆ ಒಂದು ಉಪಕಾರ ಆಗ್ತದೆ. ಏನಾದರೂ ಮಾತಾಡಿದ್ರಲ್ಲಿ ಹೆಚ್ಚು ಕಡಿಮೆ ಆಗಿದರೆ ದಯವಿಟ್ಟು ಕ್ಷಮೆ ಇರಲಿ. Okay, bye.